ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, DK Shivakumar ರಾಜ್ಯ ರಾಜಕೀಯದಲ್ಲೇ ಸಂಚಲನ ಮೂಡಿಸಿರೋ ಹೆಸರು. ಇವರಿಗೆ ದುಶ್ಮನ್ ಕಹಾ ಹೇ ಅಂದರೆ ಅವರ ಸುತ್ತಲೂ ಹೇ ಅಂತ ಹೇಳಬಹುದು. ಯಾಕಂದರೆ congress ಪಕ್ಷದ ನಾಯಕರೇ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕನಕಪುರ ಬಂಡೆಯ ವಿರುದ್ಧ ವಿರೋಧಿಗಳೆಲ್ಲ ಒಂದಾಗಿದ್ದಾರೆ. ಹೀಗಾಗಿ ತಮ್ಮ ವಿರೋಧಿಗಳನ್ನು ಮಲಗಿಸೋಕೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ಬಹಳಷ್ಟು ಜನರಿಗೆ ಕುತೂಹಲಕಾರಿ. ಇವರ ನಡೆ ನಿಗೂಢವಾಗಿದೆ. ಕಡಿಮೆ ಮಾತುಗಳು, ಯಾರಿಗೂ ಅರ್ಥ ಆಗದ ಮಾರ್ಮಿಕ ಮಾತುಗಳು, ಧಾರ್ಮಿಕ ಕ್ಷೇತ್ರಗಳ ಭೇಟಿ, ಕೆಲಸಗಳ ಕಡೆಗೆ ಯೋಚನೆ. ಡಿಕೆಶಿ ಈ ನಡೆಗಳೇ ಅಚ್ಚರಿಗೆ ಕಾರಣ. ಇನ್ನೊಂದು ಕಡೆ ಕಳೆದ ಕೆಲ ದಿನಗಳಿಂದ ಪರಮೇಶ್ವರ್, ರಾಜಣ್ಣ ಸೇರಿ ಇನ್ನೂ ಕೆಲ ನಾಯಕರು ಒಂದಾಗಿ ಬಹಿರಂಗವಾಗಿ ಡಿಕೆ ವಿರುದ್ಧ ಸೆಟೆದು ನಿಂತಿದ್ದಾರೆ. ಹೀಗಿರುವಾಗ ಅಚ್ಚರಿಯ ಸುದ್ದಿ ಹೊರಗೆ ಬಂದಿದೆ. ರಾಜ್ಯದಲ್ಲಿ ಸದ್ಯದಲ್ಲೇ ದೊಡ್ಡ ಬೆಳವಣಿಗೆ ಆಗುತ್ತೆ. ಇದಕ್ಕೆ ತಕ್ಕಂತೆ ಡಿಕೆ ನಡೆಯಲು ಸಾಕಷ್ಟು ಬದಲಾವಣೆ ಆಗಿದೆ. ಇದೇ ಮೊದಲ ಬಾರಿಗೆ ಡಿಕೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೆ ಈಗ ಸಾಕಷ್ಟು ಪುಷ್ಟಿಗಳು ಸಿಗ್ತಾ ಇವೆ. ರಾಷ್ಟ್ರಾದ್ಯಂತ ಇದೇ ದೊಡ್ಡ ಸುದ್ದಿಯಾಗಿದೆ. ಪಕ್ಷದಿಂದ ಈಗಾಗಲೇ DK Shivakumar ಒಂದು ಕಾಲನ್ನು ಹೊರಗೆ ಇಟ್ಟಿದ್ದಾರೆ ಅನ್ನೋ ಸಂಚಲನ ಸೃಷ್ಟಿ ಮಾಡೋ ಸುದ್ದಿ. ಇಲ್ಲಿ ಪ್ರತಿಯೊಂದನ್ನ ಸಂದರ್ಭ ಸಹಿತ ಸಾಕ್ಷಿ ಸಮೇತ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಚಾರವಾಗಿ ಪ್ರತಿಪಕ್ಷದ ಕಡೆಯಿಂದ ಅಚ್ಚರಿಯ ವಿಚಾರ ಹೊರಗೆ ಬಂದಿದೆ. ಇದೆಲ್ಲವನ್ನ ಏನು ಅಂತ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ವಾರ ಸತೀಶ್ ಜಾರಕಿಹೊಳಿ, ರಾಜಣ್ಣ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಬಂದಿದ್ರು. ಇದರ ಬೆನ್ನಲ್ಲೇ ಪರಮೇಶ್ವರ್ ಕೂಡ ದೆಹಲಿಯಲ್ಲೇ ಕುಳಿತುಕೊಂಡಿದ್ದಾರೆ. ಕೆಲವೇ ದಿನಗಳಲ್ಲಿ ಸಿದ್ದು ಬಣದ MB Patil, Mahadevappa ಸಹ ದೆಹಲಿಗೆ ಹೋಗ್ತಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಕುತೂಹಲವನ್ನು ಹುಟ್ಟುಹಾಕಿದೆ. ವಿರೋಧಿಗಳು ಒಂದಾಗಿದ್ದಾರೆ. congress ನ ಪ್ರಮುಖ ನಾಯಕರೇ DK Shivakumar ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಒಂದಲ್ಲ ಎರಡಲ್ಲ, ಶಾಕ್ ಮೇಲೆ ಶಾಕ್ ಕೊಟ್ಟು ಡಿಕೆಶಿಯನ್ನ ಶಕ್ತಿ ಕಳೆದುಕೊಳ್ಳೋ ಹಾಗೆ ಮಾಡೋಕೆ ನಿಂತಿದ್ದಾರೆ. ಈ ಕಡೆ congress ನಲ್ಲಿ ಸಿಎಂ ಪಟ್ಟ ಸಿಗ್ತಾ ಇಲ್ಲ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಕುತ್ತು ತರೋಕೆ ಪ್ರಯತ್ನ ನಡೀತಿದೆ. ಡಿಕೆಯನ್ನ ಕೇವಲ ಒಬ್ಬ ಸಚಿವ ಸ್ಥಾನಕ್ಕೆ ಸೀಮಿತಗೊಳಿಸೋ ಪ್ರಯತ್ನಗಳು ಸಿದ್ದು ಬಣದಿಂದ ನಡೀತಾನೇ ಇವೆ. ಇದಕ್ಕೆ ಒಬ್ಬರಿಗೆ ಒಂದೇ ಹುದ್ದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. DK Shivakumar ಸರ್ವಾಧಿಕಾರಿ ಧೋರಣೆ ತೋರಿಸ್ತಾ ಇದ್ದಾರೆ ಅನ್ನೋ ಕಾರಣವನ್ನ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, DCM ಸ್ಥಾನದ ಬಲವನ್ನು ಕುಗ್ಗಿಸೋ ಪ್ರಯತ್ನ ನಡೀತಾನೇ ಇದೆ. ಇದಕ್ಕೂ ಮೊದಲು ಹೆಚ್ಚುವರಿ DCMಗಳ ಕುರಿತು ಮಾತುಗಳು ಕೇಳಿ ಬಂದಿದ್ವು. ಈಗ ಮತ್ತೆ ಅದೇ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ದಿನದಿಂದ ದಿನಕ್ಕೆ ಹೆಚ್ಚುವರಿ DCM ಸ್ಥಾನಕ್ಕೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಈ ಮೂಲಕ siddaramaiah ನಂತರದ ನಾಯಕ ಅನ್ನೋದನ್ನ ಕಿತ್ತುಕೊಳ್ಳೋಕೆ ಸಿದ್ದು ಬಣದ ಕುತಂತ್ರ ಬುದ್ಧಿಯನ್ನ ತೋರಿಸ್ತಾನೆ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ congress ನ ಟ್ರಬಲ್ ಶೂಟರ್ ಆಗಿ ಹೈಕಮಾಂಡ್ನ ನೆಚ್ಚಿನ ನಾಯಕ ಆಗಿದ್ದ DK ಶಿವಕುಮಾರ್ಗೆ ಪಕ್ಷದಲ್ಲಿ ಸಿಎಂ ಕುರ್ಚಿ ಕನಸಿನ ರೀತಿ ಆಗ್ತಾ ಇದೆ. ಹಾಗಂತ ಡಿಕೆ ಸುಮ್ಮನೆ ಇರ್ತಾರಾ? ರಾಜಕೀಯ ಅಂದಾಗ ಚೆಸ್ ರೀತಿ ಆಡ್ತೀನಿ ಅನ್ನೋದು ಡಿಕೆ ಹೇಳೋ ಮಾತು. ಅದರಲ್ಲೂ DK Shivakumar ಮೊದಲೇ ಎಲ್ಲದಕ್ಕೂ ಒಂದು ಪರಿಹಾರ ಹುಡುಕಿಕೊಂಡಿದ್ರು. ಭವಿಷ್ಯದಲ್ಲಿ siddaramaiah ಸಿಎಂ ಆದ್ರೆ ಏನು ಮಾಡ್ತಾರೆ, ಅವರು ಸಿಎಂ ಕುರ್ಚಿಯನ್ನು ಬಿಟ್ಟುಕೊಡಲ್ಲ, ಅಂತಹ ಪರಿಸ್ಥಿತಿ ಬಂದರೆ ನಾನು ಏನು ಮಾಡಬೇಕು ಅನ್ನೋದನ್ನು DKಶಿ ಮೊದಲೇ ಯೋಚನೆ ಮಾಡಿದ್ರು ಅನ್ಸತ್ತೆ. ಪ್ಲಾನ್ ಎ ಕೆಲಸಕ್ಕೆ ಬರಲಿಲ್ಲ ಅಂದರೆ ಪ್ಲಾನ್ ಬಿ ರೆಡಿ ಇರುತ್ತೆ. ಈಗ DK ವಿಷಯದಲ್ಲೂ ನಿಗೂಢ ನಡೆಯನ್ನು ನೋಡ್ತಾ ಇದ್ದೀವಿ. ಇದನ್ನು ನೋಡ್ತಾ ಇದ್ರೆ ಅವರ ಬತ್ತಳಿಕೆಯಲ್ಲಿ ಬೇರೆಯದ್ದೇ ಅಸ್ತ್ರಗಳು ಇವೆ ಅನ್ನೋದು ಕಾಣಿಸ್ತಾ ಇದೆ. ಕಠಿಣ ಸಮಯದಲ್ಲಿ ಏನು ಮಾಡಬೇಕು, ಅದಕ್ಕೆ ಯಾವ ಬಾಣವನ್ನು ಬಿಡಬೇಕು ಅನ್ನೋದು DKಗೆ ಗೊತ್ತೇ ಇದೆ. ವಿರೋಧಿಗಳಿಗೆ ಯಾವ ಸಂದೇಶವನ್ನು ಕೊಡಬೇಕು ಅದನ್ನು ಬೆಂಬಲಿಗರ ಮೂಲಕವೇ ಕೊಡ್ತಾ ಇದ್ದಾರೆ. ರಾಜಣ್ಣ ವಿರುದ್ಧವಾಗಿ DK ಬೆಂಬಲಿಗರು ರೊಚ್ಚಿಗೆದ್ದಿದ್ದಾರೆ. ಈಗ DK Suresh ಸೇರಿ ಬೆಂಬಲಿಗರು ಹೈಕಮಾಂಡ್ಗೆ ದೂರನ್ನು ನೀಡಿದ್ದಾರೆ. ಪದೇ ಪದೇ ಮಾತಾಡಿದರೆ DK ಸುಮ್ಮನೆ ಇರಲ್ಲ ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. DKಶಿ ಹೋದ ಕಡೆಯೆಲ್ಲ ಮುಂದಿನ ಮುಖ್ಯಮಂತ್ರಿ ಅನ್ನೋ ಘೋಷಣೆಗಳು ಕೇಳ್ತಾ ಇವೆ. ಅದರಲ್ಲೂ ಮೊನ್ನೆ ಮೊನ್ನೆ KPCC ಕಚೇರಿಯ ಮುಂದೆಯೂ DK ಪರವಾಗಿ ಘೋಷಣೆಗಳು ಕೇಳಿ ಬರ್ತಿವೆ. ಎಲ್ಲರೂ ಹೇಳ್ತಿರೋದು ಅಂದರೆ DK CM ಆಗೇ ಆಗ್ತಾರೆ ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಚರ್ಚೆ ನಡೀತಾ ಇದೆ, ಇದು ಸತ್ಯ ಕೂಡ ಹೌದು. ಅದೇನಂದ್ರೆ ಕಾಂಗ್ರೆಸ್ನಿಂದ ಅಲ್ಲದೆ ಇದ್ರೂ ಕೂಡ BJPಯಿಂದ ಆದರೂ CM ಆಗ್ತಾರೆ ಅಂತ ಕೆಲವರು ಈಗಲೂ ಹೇಳ್ತೀರಿ. ನೀವು ಹೇಗ್ರಿ ಹೇಳ್ತೀರಾ ಅಂತ. ಅದಕ್ಕೆ ಬೇಕಾಗಿರೋ ಕೆಲವು ವಿಷಯಗಳನ್ನು ನಿಮಗೆ ಹೇಳ್ತೀನಿ. ಅದನ್ನು ಸರಿಯಾಗಿ ಯೋಚನೆ ಮಾಡಿ ನಂತರ ಕಮೆಂಟ್ಸ್ನಲ್ಲಿ ನೀವು ತಿಳಿಸಿ. ಗೆಳೆಯರೆ, ಇತ್ತೀಚಿನ ದಿನಗಳಲ್ಲಿ DK ಅವರ ನಿಲುವುಗಳಲ್ಲಿ ಬದಲಾವಣೆ ಆಗಿದೆ. ಎಲ್ಲಿಯೋ ಯಾವುದೇ ಸಂದರ್ಭದಲ್ಲಿಯೂ ಸಾಮಾಜಿಕವಾಗಿ ತಮ್ಮ ವರ್ಚಸ್ಸಿಗೆ ಧಕ್ಕೆ ತರೋ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ಯಾವ ಸಮುದಾಯಕ್ಕೂ ಓಲೈಕೆ ಮಾಡೋ ರಾಜಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ಮುಂದಕ್ಕೆ ಹೋಗ್ತಾ ಇಲ್ಲ. ಧಾರ್ಮಿಕ ಆಚರಣೆಗಳಲ್ಲೂ ತಮ್ಮದೇ ಆದ ಪ್ರತ್ಯೇಕ ನಿಯಮವನ್ನು ಹೊಂದಿದ್ದಾರೆ. ಈ ವಿಚಾರದಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಮಾತನ್ನ ಮೀರಿದ್ರು. ಇದಕ್ಕೆ ಉದಾಹರಣೆ ಅಂದರೆ ಕುಂಭಮೇಳ ವಿಶ್ವದಲ್ಲೇ ಚರ್ಚೆ ಆಗ್ತಿರೋ ಈ ವಿಷಯ. ಕುಂಭಮೇಳಕ್ಕೆ ಹೋದರೆ ರಾಜಕೀಯ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದು DKಗೆ ಮೊದಲೇ ಗೊತ್ತಿತ್ತು. congress ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರೇ ಕುಂಭಮೇಳದ ಬಗ್ಗೆ ಬಾಯಿಗೆ ಬಂದ ಹಾಗೆ ಬೊಗಳ್ತಾರೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರ ಆಗುತ್ತಾ, ಬಡತನ ನಿರ್ಮೂಲನೆ ಆಗುತ್ತಾ ಅಂತ. ಅದಕ್ಕೆ ವಿರುದ್ಧವಾಗಿ ಇದು ಚರ್ಚೆ ವಿಷಯ ಆಗುತ್ತೆ ಅನ್ನೋದು ಗೊತ್ತಿತ್ತು. ಆದರೂ ಕೂಡ ಪುತ್ರಿ ಐಶ್ವರ್ಯ ಅವರನ್ನ 3 ದಿನಗಳ ಮೊದಲೇ ಕುಂಭಮೇಳಕ್ಕೆ ಟೆಸ್ಟ್ ಡೋಸ್ ರೀತಿ ಕಳಿಸ್ತಾರೆ. ಯಾವಾಗ ಈ ವಿಷಯಕ್ಕೆ congress ನಾಯಕರಿಂದ ಪ್ರತಿಕ್ರಿಯೆ ಬರಲಿಲ್ಲ, ಆಗ ತಮ್ಮ ಪತ್ನಿಯ ಜೊತೆಗೆ DK Shivakumar ಮಹಾಕುಂಭಮೇಳಕ್ಕೆ ಹೋಗ್ತಾರೆ. ಇಷ್ಟೇ ಅಲ್ಲದೆ karntaka ದಲ್ಲಿ ನಡೆಯೋ ಕುಂಭಮೇಳಕ್ಕೂ ಭಾಗಿಯಾದ್ರು. ಅಂದ್ರೆ congress ಪಕ್ಷದ ಸೈದ್ಧಾಂತಿಕ ನಿಲುವುಗಳಿಗೆ ಧಕ್ಕೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಷ್ಟೋ ರಾಜಕಾರಣಿಗಳು ತಮ್ಮ ಆಚರಣೆಗಳನ್ನು ಬದಿಗಿಡ್ತಾರೆ. ಆದರೆ DK Shivakumar ಅದನ್ನು ಮಾಡಲಿಲ್ಲ. ಈ ಮೂಲಕ ಪಕ್ಷವನ್ನೇ ಮೀರಿದ ಶಕ್ತಿಯಾಗಿ ಬೆಳೆಯೋದನ್ನು ನೋಡ್ತಾ ಇದ್ದಾರೆ. ಯಾಕಂದ್ರೆ ಕೇವಲ ಒಂದೇ ಪಕ್ಷಕ್ಕೆ ಒಗ್ಗಿಕೊಂಡ್ರೆ ಅದೇ ಪಕ್ಷದಲ್ಲಿ ಭವಿಷ್ಯ ನೋಡ್ಕೋಬೇಕಾಗತ್ತೆ, siddaramaiah ನ ರೀತಿ. ಇದೇ ಕಾರಣಕ್ಕೆ ತಮ್ಮದೇ ದಾರಿಯಲ್ಲಿ ನಡೀತಾ ಇದ್ದಾರೆ. ಸರಿಯಾಗಿ ಗಮನಿಸಿದ್ರೆ congress ಪಕ್ಷದ ನಾಯಕರ ಹೇಳಿಕೆಗೆ ನಡೆದುಕೊಳ್ಳುವುದಕ್ಕೆ ತದ್ವಿರುದ್ಧವಾಗಿ DK ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ DK Shivakumar ಅವರನ್ನ ಗಮನಿಸಿದ ಪ್ರತಿಯೊಬ್ಬರೂ ಯೋಚನೆ ಮಾಡ್ತಾ ಇರೋದು ಏನಂದ್ರೆ, ಇವರು congress ನಾಯಕರ ಅಂತ. ಯಾಕಂದ್ರೆ ಅವರ ಸೈದ್ಧಾಂತಿಕ ನಿಲುವಿಗೂ ಪಕ್ಷದ ಸೈದ್ಧಾಂತಿಕ ನಿಲುವಿಗೂ ಅಜಗಜಾಂತರ ಅನ್ನೋ ರೀತಿ ಇದೆ. ಇದನ್ನು ನೋಡಿದಾಗ DK ಪಕ್ಷದಿಂದ ಒಂದು ಕಾಲನ್ನು ಹೊರಗೆ ಇಟ್ಟಿದ್ದಾರಾ ಅನ್ನೋ ಪ್ರಶ್ನೆಗಳು ಬರುತ್ತವೆ. ಇತ್ತೀಚೆಗೆ ಮೈಸೂರಿನ ಉದಯಗಿರಿಯಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದಾಗ ರಾಜಣ್ಣ, ಪರಮೇಶ್ವರ್ ಸೇರಿ ಕೆಲ congress ನಾಯಕರು ಮುಸ್ಲಿಂ ಗೂಂಡಾಗಳ ಪರವಾಗಿ ಪೊಲೀಸರದ್ದೇ ತಪ್ಪು ಅನ್ನೋ ರೀತಿ ಮಾತಾಡ್ತಾ ಇದ್ರು. ಆದರೆ dk shivakumar ಮುಸಲ್ಮಾನರೇ ಕಲ್ಲು ತೂರಾಟ ನಡೆಸಿದ್ದಾರೆ, ಎಲ್ಲರನ್ನ ಒದ್ದು ಒಳಗೆ ಹಾಕ್ತಾರೆ, ನಾನು ಪೊಲೀಸರ ಪರವಾಗಿ ಇದ್ದೇನೆ ಅಂದರು. ಮೊದಲೆಲ್ಲ ಮುಸ್ಲಿಮರ ಪರ, ಮುಸ್ಲಿಮ್ಸ್ ನಮ್ಮ ಬ್ರದರ್ ಅಂತ ಹೇಳ್ತಾ ಇದ್ದ dk shivakumar ಇದ್ದಕ್ಕಿದ್ದ ಹಾಗೆ ಮುಸಲ್ಮಾನರ ತಪ್ಪನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಅಂದ್ರೆ ಯೋಚನೆ ಮಾಡಿ ಗೆಳೆಯರೆ, ಪ್ಲಾನ್ ಎ ಇಲ್ಲ ಅಂದ್ರೆ ಪ್ಲಾನ್ ಬಿಗೂ ಡಿಕೆ ರೆಡಿಯಾಗಿದ್ದಾರೆ. ಪಕ್ಷಕ್ಕಾಗಿ ತಮ್ಮ ವೈಯಕ್ತಿಕ ಆಚರಣೆಗಳನ್ನು ಬದಿಗಿಟ್ಟು ರಾಜ್ಯವನ್ನು ಎದುರು ಹಾಕಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ ಅನ್ನೋದು ಅವರಿಗೂ ಗೊತ್ತಿದೆ. congress ಪಕ್ಷದ ಒಳಗೆ ಎರಡು ರೀತಿಯ ನಡೆಗಳು ಕಾಣಿಸ್ತಾ ಇವೆ. ಇತ್ತೀಚೆಗೆ ಖರ್ಗೆ ಕೂಡ ಬೇರೆ ರಾಜ್ಯಗಳ congress ಅಧ್ಯಕ್ಷರನ್ನ ಬದಲಾವಣೆ ಮಾಡುತ್ತೀವಿ ಅಂದಿದ್ರು. ಇದು congress ಒಳಜಗಳಕ್ಕೆ ತುಪ್ಪ ಸುರಿದ ಹಾಗಾಯ್ತು. ಇದರ ಬೆನ್ನಲ್ಲೇ ಪ್ರಯತ್ನಗಳು ಕೈಕೊಟ್ಟರು ಪ್ರಾರ್ಥನೆಗಳು ಫಲಿಸುತ್ತವೆ ಅಂತ ಡಿಕೆ ಟ್ವೀಟ್ ಮಾಡಿದ್ರು. ಮತ್ತೆ ತಮ್ಮ ದಾರಿಯಲ್ಲೇ ಹೋಗ್ತೇನೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಸಾಲದು ಅನ್ನೋ ರೀತಿ ತಮ್ಮದೇ ದಾರಿಯಲ್ಲಿ ರಾಜಕೀಯ ವಿಚಾರದಲ್ಲಿ ಪ್ರಬಲ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ರಾಷ್ಟ್ರೀಯವಾಗಿ congress ಬಲ ಕುಗ್ಗುತ್ತಾ ಇರುವಾಗ ಸದ್ಯಕ್ಕೆ ಆಸರೆ ಆಗಿರೋದು karntaka ಮತ್ತು ತೆಲಂಗಾಣ. congress ಗೆ ಈ ಸಮಯದಲ್ಲಿ ಡಿಕೆ ಅನಿವಾರ್ಯತೆ ಇದೆ. ಆದರೆ ರಾಜ್ಯ ನಾಯಕರು ಇದನ್ನು ಮರೆತೋಗಿದ್ದಾರೆ. ರಾಜ್ಯದಲ್ಲಿ ಅಧಿಕಾರಕ್ಕೆ ತರೋದ್ರಲ್ಲಿ ಡಿಕೆ ಅವರ ಶ್ರಮ ಸಾಕಷ್ಟಿದೆ. ಇನ್ನು ತೆಲಂಗಾಣದಲ್ಲೂ ಪಕ್ಷವನ್ನು ಅಧಿಕಾರಕ್ಕೆ ತರೋದ್ರಲ್ಲಿ ತಮ್ಮ ಎಲ್ಲ ಶಕ್ತಿಯನ್ನು ಪಣಕ್ಕಿಟ್ರು. ತೆಲಂಗಾಣದಲ್ಲಿ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ congress ಗೆ ದೊಡ್ಡ ಶಕ್ತಿ. ಆದರೆ ರೇವಂತ್ ರೆಡ್ಡಿ ಅವರು dk shivakumar ಅವರ ಪರಮಾಪ್ತರು. ಅದರಲ್ಲೂ ರೇವಂತ್ ರೆಡ್ಡಿಯನ್ನ dk shivakumar ಅವರ ಶಿಷ್ಯ ಅಂತಲೇ ಕರೀತಾರೆ. ಹೀಗಾಗಿ ರಾಜ್ಯದಲ್ಲಿ ಮಾತ್ರ ಅಲ್ಲ, congress ಅಧಿಕಾರದಲ್ಲಿರೋ ತೆಲಂಗಾಣದಲ್ಲೂ ಡಿಕೆ ತನ್ನದೇ ಪ್ರಭಾವವನ್ನು ಹೊಂದಿದ್ದಾರೆ. ಹೀಗಾಗಿ karnataka ದಲ್ಲಿ ಡಿಕೆಯನ್ನು ಕಳ್ಕೊಂಡ್ರೆ ತೆಲಂಗಾಣದಲ್ಲೂ ಅಧಿಕಾರವನ್ನು ಕಳ್ಕೋಬೇಕಾಗತ್ತೆ. ಹೀಗಾಗಿ ಏನಾದರೂ ಪ್ಲಾನ್ ಬಿಗೆ ಹೋದರೆ ಬೇರೆ ಪಕ್ಷದಲ್ಲಿ ತಮ್ಮ ಭವಿಷ್ಯವನ್ನು ಕಂಡುಕೊಳ್ಳೋ ನಿರ್ಧಾರ ಮಾಡೇ ಮಾಡ್ತಾರೆ. ಆಗ ತಮ್ಮ ಗುರಿಯಿಂದ ಸಿಎಂ ಕನಸನ್ನು ನನಸಾಗಿಸೋದು ಕಷ್ಟದ ವಿಚಾರ ಅಲ್ಲ. ಈ ವಿಚಾರವನ್ನಾಗ ಸರಿಯಾಗಿ ಗಮನಿಸಿ. ಡಿಕೆ bjp ಕಡೆಗೆ ವಾಲುತ್ತಾ ಇದ್ದಾರಾ ಅಂದರೆ ಕಳೆದ ವರ್ಷ bjp ನಾಯಕರನ್ನ ಭೇಟಿ ಮಾಡಿದ್ದ ವಿಚಾರ ದೊಡ್ಡ ಸುದ್ದಿಯಾಗಿತ್ತು. ಹೈಕಮಾಂಡ್ ನಾಯಕರಿಗೂ ಗೊತ್ತಿಲ್ಲದ ರೀತಿ, ಅವರಿಗೂ ತಿಳಿಸದ ರೀತಿ ಮೋದಿ ಮತ್ತು amit shah ಅವರನ್ನು ಭೇಟಿ ಮಾಡಿದ್ರು. ಇದು ಪಕ್ಷದ ನಾಯಕರನ್ನ ಕೆರಳಿಸಿತ್ತು. ಇನ್ನು ರಾಜ್ಯಕ್ಕೆ ಮೋದಿ ಅವರು ಬಂದಾಗ ಡಿಕೆ ಹೂಗುಚ್ಛ ನೀಡಿ ಸ್ವಾಗತಿಸಿದ್ರು. ಈ ವಿಚಾರಗಳು ರಾಜಕೀಯವಾಗಿ ಸದ್ದು ಮಾಡಿದ್ವು. ಈಗ ಇದೇ ವಿಷಯ amit shah ಜೊತೆಗೂ ಕೂಡ ಡಿಕೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಅನ್ನೋ ಚರ್ಚೆಗಳು ನಡೆಯೋ ರೀತಿ ಮಾಡಿವೆ. ಏನಾದರೂ ಸಿದ್ದು ಸಿಎಂ ಆದರೆ ಕುರ್ಚಿಯನ್ನು ಬಿಟ್ಟು ಕೊಡಲ್ಲ ಅನ್ನೋ ಯೋಚನೆ ಡಿಕೆ ಅವರಿಗೆ ಮೊದಲೇ ಬಂದಿತ್ತಾ? ಇದುವರೆಗೆ dk shivakumar ಕೇಂದ್ರ ನಾಯಕರನ್ನ ಎದುರು ಹಾಕಿಕೊಳ್ಳೋ ಹೇಳಿಕೆಗಳನ್ನು ಕೊಡೋ ಕೆಲಸವನ್ನ ಇದುವರೆಗೂ ಮಾಡಿಲ್ಲ. ಅದೇನೇ ಇದ್ರೂ ರಾಜಕೀಯವಾಗಿ congress ನಲ್ಲಿ ಭವಿಷ್ಯ ಇಲ್ಲದ ರೀತಿ ಆದರೆ ಬೇರೆ ಪಕ್ಷದಲ್ಲಿ ಭವಿಷ್ಯವನ್ನು ಕಂಡುಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಇದು ಚರ್ಚೆಗಳು ಅಷ್ಟೇ. ಆದರೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಕುಂಭಮೇಳದ ತ್ರಿವೇಣಿ ಸಂಗಮದ ನೀರಿಗೆ ಸಂಬಂಧಿಸಿದ ಪ್ರಶ್ನೆಗೆ ಉತ್ತರವನ್ನೇ ಡಿಕೆ ಕೊಡದೆ bjp ವಿರುದ್ಧ ಯಾವುದೇ ಹೇಳಿಕೆಗಳನ್ನು ಕೊಡಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ bjp ರಾಜ್ಯಾಧ್ಯಕ್ಷ vijayendra ಕಳೆದ ಕೆಲವು ತಿಂಗಳುಗಳ ಹಿಂದೆ ಹೇಳಿದ್ದ ಈ ಹೇಳಿಕೆ ಈಗ ಮಹತ್ವ ಪಡ್ಕೊಳ್ತಾ ಇದೆ. ಅದೇನಂದ್ರೆ ರಾಜಕೀಯದಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಅವರು ಹೇಳಿದ್ರು. vijayendra ಹೇಳಿದ್ದು ಇದೇ ಡಿಕೆ ಕುರಿತಾದ ವಿಚಾರವಾಗಿ ಅನ್ನೋದು ಈಗ ಚರ್ಚೆ ನಡೀತಾ ಇರೋ ವಿಷಯ. ಇದೆಲ್ಲವನ್ನ ನೋಡ್ತಾ ಇದ್ರೆ ಡಿಕೆ ಸಿಎಂ ಆಗ್ತಾರೆ, ಆದರೆ ಯಾವ ಪಕ್ಷದಿಂದ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.